ಮಲೆನಾಡು ಜನರಿಗೆ ಭೂಮಿ ಹುಣ್ಣಿಮೆ ಸಂತಸದ ಹಬ್ಬ. ತೆನೆ ತುಂಬಿದ ಭತ್ತಕ್ಕೆ ಸೀಮಂತ ಶಾಸ್ತ್ರ ಮಾಡುವ ಈ ಸಾಂಪ್ರದಾಯಿಕ ಆಚರಣೆಯನ್ನು ಅನ್ನದಾತರು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಪ್ರತಿಯೊಂದು ರೈತಾಪಿ ಕುಟುಂಬವೂ ಭೂಮಿ ಹುಣ್ಣಿಮೆ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸುತ್ತದೆ. ಈ ಕುರಿತು ಒಂದು ವರದಿ. ಶಿವಮೊಗ್ಗ ಜಿಲ್ಲೆ ರೈತರಿಗೆ ಭೂಮಿ ಹುಣ್ಣಿಮೆ ಹಬ್ಬ ಮದುವೆ ಸಮಾರಂಭದಷ್ಟೇ ಸಂಭ್ರಮ ಸಡಗರದಿಂದ ಕೂಡಿದೆ. ಕುಟುಂಬದ ಎಲ್ಲ ಸದಸ್ಯರು ಜೊತೆಗೂಡಿ ಈ ಹಬ್ಬವನ್ನು ಸಂತಸದಿಂದ ಆಚರಿಸುತ್ತಾರೆ. ಭೂಮಿ ಹುಣ್ಣಿಮೆ ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬಂದಿರುವ ಸಂಪ್ರದಾಯ. ಇದು ರೈತರು ಮತ್ತು ಪ್ರಕೃತಿಯ ನಡುವಿನ ಅವಿನಾಭಾವ ಬಾಂಧವ್ಯದ ಪ್ರತೀಕವಾಗಿದೆ. ನಿತ್ಯ ನೆಮ್ಮದಿಯ ಜೀವನ ಸಾಗಿಸಲು ಅನ್ನ ನೀಡುವ ಭೂತಾಯಿಗೆ ಕೃತಜ್ಞತೆ ಅರ್ಪಿಸುವುದು ಈ ಹಬ್ಬದ ವಿಶೇಷ. ಸಾಕಷ್ಟು ಮಂದಿ ಇಂದಿಗೂ ಕೃಷಿ ಮೇಲೆ ಅವಲಂಬಿತರಾಗಿದ್ದು, ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಂದು ಭೂದೇವಿಯನ್ನು ಪೂಜಿಸಿ ಉಡಿ ತುಂಬಿ ಸಮೃದ್ಧಿಯಾಗಿ ಫಸಲು ನೀಡುವಂತೆ ಪ್ರಾರ್ಥಿಸುವುದು ಈ ಹಬ್ಬದ ವಿಶೇಷತೆಗಳಲ್ಲಿ ಒಂದು. ಹುಣ್ಣಿಮೆಯ ದಿನ ಬೆಳಗ್ಗೆ ರೈತ ಕುಟುಂಬಗಳು ಹಾಲು ತುಂಬಿಕೊಂಡ ಫಸಲಿಗೆ ಬಳೆ, ಬಿಚ್ಚೋಲೆ, ಮಾಂಗಲ್ಯ ಮುಂತಾದ ಆಭರಣಗಳನ್ನು ತೊಡಿಸಿ ಪೂಜಿಸುತ್ತಾರೆ. ಪೂಜೆ ನಂತರ ತಾವು ತೆಗೆದುಕೊಂಡು ಹೋಗಿರುವ ಅನ್ನವನ್ನು ಭೂದೇವಿಗೆ ಅರ್ಪಿಸಿ ಮೊಸರು ಬುತ್ತಿ, ಚಿತ್ರಾನ್ನ, ಕಡುಬು, ಕಜ್ಜಾಯ ಮುಂತಾದ ಭಕ್ಷ್ಯಗಳನ್ನು ನೈವೇದ್ಯ ಅರ್ಪಿಸಿ ಪ್ರಸಾದ ಸ್ವೀಕರಿಸುತ್ತಾರೆ. ಪ್ರಾಣಿ ಪಕ್ಷಿಗಳಿಗೂ ಪ್ರಸಾದ ನೀಡುತ್ತಾರೆ. ಅದಕ್ಕೂ ಮುನ್ನ ಭೂಮಿ ಹುಣ್ಣಿಮೆಯ ಬುಟ್ಟಿ ತಯಾರಿಸಿ ಅದಕ್ಕೆ ಚಿತ್ತಾರ ಬಿಡಿಸಿ ಗದ್ದೆಗೆ ತೆರಳಿ ವಿಶೇಷ ಸೇವೆ ಸಲ್ಲಿಸುತ್ತಾರೆ. ಹರವೆ ಸೊಪ್ಪು, ಹೀರೆಕಾಯಿ, ಕುಂಬಳಕಾಯಿಯನ್ನು ಕೊಚ್ಚಿ ಗದ್ದೆಯಲ್ಲಿ ಬೀರಿ ಪೂಜೆ ಸಲ್ಲಿಸುತ್ತಾರೆ. ಇಂತಹ ವಿಶೇಷ ಸಡಗರ ಸಂಭ್ರಮದ ಹಬ್ಬವನ್ನು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಆಚರಿಸಲಾಯಿತು. ದೂರದರ್ಶನದೊಂದಿಗೆ ರೈತ ವಿಟಿ ಸ್ವಾಮಿ, ಮಲೆನಾಡು ಭಾಗದ ಜನರಿಗೆ ಭೂಮಿ ಹುಣ್ಣಿಮೆ ಅತ್ಯಂತ ಪವಿತ್ರ ಹಬ್ಬವಾಗಿದ್ದು ವ್ಯವಸ್ಥಿತವಾಗಿ ಮುನ್ನಡೆಸಿಕೊಂಡು ಬರಲಾಗುತ್ತಿದೆ ಎಂದರು.
ವಿವಿಧ ಭಕ್ಷ್ಯ ಭೋಜನಗಳನ್ನು ತಯಾರಿಸಿ ಅದನ್ನು ಎಡೆಯ ರೂಪದಲ್ಲಿ ಇಡಿಸಿ ಭೂಮಿಗೆ ನೀಡುವ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ವಿಶೇಷವಾಗಿ ಚರಗ ಚೆಲ್ಲುವ ಒಂದು ಕಾರ್ಯ ಬಹಳ ವಿಶೇಷವಾಗಿರುವಂಥ ಒಂದು ಕಾರ್ಯ ಆಗಿರುವಂಥದ್ದು. ಇಡೀ ಮನೆಯ ತುಂಬ ಮತ್ತು ತೋಟದ ತುಂಬ ಚರಗವನ್ನು ಚೆಲ್ಲುವ ಮುಖಾಂತರ ಈ ಹಬ್ಬವನ್ನು ಆಚರಣೆ ಮಾಡುವಂತಹ ವಿಶೇಷ ಹಬ್ಬ.
ಕೃಷಿಕರಾದ ಭಾರತೀಬಾಯಿ ಪುರೋಹಿತ್ ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿ ತೆನೆ ತುಂಬಿದ ಬೆಳೆಗಳನ್ನು ಪೂಜಿಸಿ ಮುಂಬರುವ ದಿನಗಳಲ್ಲಿ ಸಮೃದ್ಧಿ ಬರಲಿ ಎಂದು ರೈತರು ಕೋರುತ್ತಾರೆ ಎಂದರು.
ಇವತ್ತು ದೊಡ್ಡ ದಿವಸ ನಮಗೆ ಭೂಮಿ ಹುಣ್ಣಿಮೆ ಅಂತೇಳಿ ತುಂಬ ಸಂಭ್ರಮದಿಂದ ಆಚರಿಸ್ತೀವಿ. ಭೂಮಿ ತಾಯಿ ಪೂಜೆ ಮಾಡ್ತೀವಿ. ಅವಳಿಗೆಲ್ಲ ಉಡಿ ತುಂಬಿ ಇದು ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಅವಳಿಗೆ ಸಮರ್ಪಣೆ ಮಾಡಿ ದೊಡ್ಡ ದಿವಸ ಅಂತ ಇವತ್ತು ಆಚರಿಸ್ತೀವಿ.
ಸ್ಥಳೀಯರಾದ ರಘುನಂದನ್ ಪುರೋಹಿತ್, ಜಲ, ಅಗ್ನಿ, ವಾಯು, ಭೂಮಿ, ಆಕಾಶವನ್ನು ನಾವು ದೇವರೆಂದು ಪ್ರಾರ್ಥಿಸುತ್ತಾ ಬಂದಿದ್ದೇವೆ. ಈ ನಂಬಿಕೆಯಿಂದಲೇ ರೈತರು ಉತ್ತಮವಾದ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ಮತ್ತೆ ಕೃಷಿಯತ್ತ ಮುಖ ಮಾಡಿ ಪೂಜೆ ಸಲ್ಲಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಎಲ್ಲ ಯುವಕರು ಈಗ ಸ್ವಲ್ಪ ಕೃಷಿಯ ವಿಷಯಕ್ಕೆ ಬರ್ತಾ ಇದ್ದಾರೆ. ಸೊ ಆ ಕೃಷಿಯ ವಿಷಯಕ್ಕೆ ಬಂದಾಗ ಒಂದೇನಪ್ಪ ಸಂತೋಷದ ವಿಷಯ ಅಂತಂದ್ರೆ, ಎಲ್ಲರೂ ಕೃಷಿಯ ಬಗ್ಗೆ ಯುವಕರು ತೊಡ್ಕೊಂಡ್ರು ಅಂತಂದ್ರೆ ನಾಳೆ ಎಲ್ಲ ದೇಶಕ್ಕೆ ಎಲ್ಲಾ ರೀತಿ ಒಳಗೂ ಅಭ್ಯುದಯಕ್ಕೆ ಅನುಕೂಲ ಆಗತ್ತೆ.
ಒಟ್ಟಾರೆಯಾಗಿ ಮಲೆನಾಡು ಭಾಗದಲ್ಲಿ ರೈತರು ಆಚರಿಸುತ್ತಿರುವ ಭೂಮಿ ಹುಣ್ಣಿಮೆ ದೇಶದ ಬೆನ್ನೆಲುಬಾಗಿರುವ ಕೃಷಿ ವಲಯಕ್ಕಿರುವ ಪ್ರಾಧಾನ್ಯತೆಯ ಪ್ರತೀಕವಾಗಿದೆ.